ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವಿನ್ನು ಈಗಷ್ಟೇ tailoring ಕಲಿತಾ ಇದ್ದೀವಿ, ಜಸ್ಟ್ ಮಿಷನ್ನನ್ನು ತೊಗೊಂಡಿದ್ದೀವಿ ಅನ್ನೋರಿಗಾಗಿ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನೀವು ನಮ್ಮ ಫೇಸ್ಬುಕ್ ಪೇಜಲ್ಲಿ ನಮ್ಮ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ ಅಂತಾದರೆ ನಮ್ಮ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ನಮ್ಮ ಇನ್ನೆರಡು ಚಾನಲ್ ಮಾ ರಂಗೋಲಿ ಮತ್ತು ಅವನಿ ಆಲ್ ಇನ್ ಒನ್ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಯಾವುದು ಬೇಕು ಅಂತ ಕಾಮೆಂಟ್ ಮಾಡಿ, ಮತ್ತು ನೀವು ಯಾವ ಊರಿಂದ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾವಿನ್ನು ಜಸ್ಟ್ tailoring ಕಲಿತಾ ಇರ್ತೀವಿ, ಕಲಿಯೋಕ್ಕೆ ಹೊರಟಿರ್ತೀವಿ, ಹಾಗೆ ಹೊಸ ಮಿಷನನ್ನು ತೊಗೊಂಡಿರ್ತೀವಿ. ಅಂಥ ಸಮಯದಲ್ಲಿ ನಮಗೆ ಬೇಕಾಗಿರುವಂತಹ ವಸ್ತು, ಬೇಸಿಕ್ ಮೆಟೀರಿಯಲ್ಸ್ ಏನೇನು ಬೇಕಪ್ಪ ನಾವೀಗೊಂದು ಟೈಲರ್ ಆಗಲಿಕ್ಕೆ. ನಾವು tailoring ಮಿಷನ್ ಇದೆ, ಸಣ್ಣ ಪುಟ್ಟ ಸ್ಟಿಚ್ಚನ್ನು ಮಾಡ್ತೀವಿ ಅಂತ ಇದ್ದರೆ ನಮ್ಮ ಹತ್ರ ನಮಗೆ ಏನೇನು ಐಟಮ್ಗಳು ಇರಬೇಕು ಅನ್ನೋದನ್ನು ನಾನಿವತ್ತು ತೋರಿಸ್ತೀನಿ. ಫಸ್ಟು ನಮಗೆ ಹೊಲಿಲಿಕ್ಕೆ ದಾರ ಬೇಕಾಗುತ್ತೆ. ದಾರ ಇಂಪಾರ್ಟೆಂಟಾಗಿ ಬೇಕು. ಹಾಗೆ ನಾವು ಸೂಜಿಯನ್ನು ತಗೋಬೇಕು. ಸೂಜಿ ಹೆಮ್ಮಿಂಗ್ ಸೂಜಿ ಆಗಿ ಇರಲಿ. ಹೆಮ್ಮಿಂಗ್ ಸೂಜಿಯನ್ನು ಒಂದು ಪ್ಯಾಕೆಟ್ ತಗೊಳ್ಳಿ, ಅದು ಯಾವತ್ತಿದ್ರೂ ಕೂಡ ಯೂಸಿಗೆ ಬರುತ್ತೆ, ತುಂಬ ಹೆಲ್ಪ್ ಕೂಡ ಆಗುತ್ತೆ. ಅಂದರೆ ಹೆಮ್ಮಿಂಗ್ ಒಂದೇ ಅಲ್ಲದೆ ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ಈ ಸೂಜಿ ಅಲ್ಲದೆ ಈ ರೀತಿಯಾದ ಪಿನ್ಗಳನ್ನು ತಗೊಳ್ಳಿ. ನಾವು ಫಸ್ಟು ಹೊಲಿತಾ ಇದ್ದೀವಿ ಅಂತ ಆದರೆ ಬಟ್ಟೆ ಜಾರೋದು ಜಾಸ್ತಿ. ಕಾಟನ್ ಬಟ್ಟೆಯಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ. ನಾರ್ಮಲ್ ಪ್ರಾಕ್ಟೀಸ್ ಆದಮೇಲೆ ನಾವು ಪಾಲಿಸ್ಟರ್ ಆಗಿರ್ಬೋದು, ಕೊನೆಗೆ ಸಿಂಥೆಟಿಕ್ಕು, ಕೊನೆಗೆ ನೆಟ್ಟೆಡ್ ಬಟ್ಟೆಗಳನ್ನೆಲ್ಲ ನಾವು ಸ್ಟಿಚ್ ಮಾಡಬೇಕಾದ್ರೆ ಸ್ಪನ್ ಬಟ್ಟೆ, ಒಟ್ಟು ಯಾವುದೇ ಬೇರೆ ಬೇರೆ ಬಟ್ಟೆಗಳು ಹೊಲಿಬೇಕಾದ್ರೆ ಜಾರುತ್ತಲ್ಲ, ಅಂಥ ಸಮಯದಲ್ಲಿ ಸ್ಟಿಚ್ ಮಾಡಬೇಕಾದ್ರೆ ಈ ಪಿನ್ನನ್ನು ಹಾಕ್ಕೊಂಡ್ರೆ ನಮಗೆ ಬಟ್ಟೆ ಎಲ್ಲೂ ಕೂಡ ಜಾರೋದಿಲ್ಲ. ಅದಕ್ಕಾಗಿ ನಾವು tailoring ಮಾಡ್ತಾ ಇದ್ದೀವಿ ಅಂತಂದರೆ ಈ ರೀತಿ ಇದು ಒಂದನ್ನು ಪರ್ಚೇಸ್ ಮಾಡಿ. ಇದು ನಮಗೆ ನಾರ್ಮಲ್ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಸಿಗುತ್ತೆ. ಹಾಗೆ ಮೇಯ್ನಾಗಿ ಬೇಕಾಗಿದ್ದು ಈ ರೀತಿ ಕತ್ರಿ. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ನಮಗೆ ಈ ಸೀಸರ್ ಇದೆಯಲ್ಲ, ಈ ರೀತಿ ಸೀಸರನ್ನು ತಗೊಂಡ್ರೆ ಇದು ಶಾರ್ಪ್ ಮಾಡಿಸ್ಲಿಕ್ಕೆ ಬರುತ್ತೆ. ಇಲ್ಲ ಅಂತಂದರೆ ನಾವು ನಾರ್ಮಲ್ ಸೀಸರನ್ನು ತಗೊಂಡ್ರೆ ಅದು ಶಾರ್ಪ್ ಮಾಡಲಿಕ್ಕೆ ಬರೋದಿಲ್ಲ. ಸೊ ಈ ರೀತಿ ಸೀಸರನ್ನು ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಈಗ ರೇಟ್ ಎಷ್ಟಿದೆ ಅಂತ ಗೊತ್ತಿಲ್ಲ, ಒಳ್ಳೇದು ನೋಡಿ ತೊಗೊಳ್ಳಿ. ಶಾರ್ಪ್ ಮಾಡಿಸ್ಲಿಕ್ಕೆ ಬರುತ್ತಲ್ಲ ಆ ರೀತಿ ಐಟಮ್ಗಳನ್ನೇ ತಗೊಳ್ಳಿ. ಹಾಗೆ ನೆಕ್ಸ್ಟು ಏನಾದರೂ ಸ್ಟಿಚ್ ಮಾಡಬೇಕಾದ್ರೆ ನಾವು ಮಾರ್ಕ್ ಮಾಡಬೇಕಾಗತ್ತೆ. ಅದಕ್ಕಾಗಿ ಈ ರೀತಿ ಮಾರ್ಕರ್ಗಳನ್ನು ತಗೊಳ್ಳಿ. ಇದು ಒಂದು ಪ್ಯಾಕೆಟಲ್ಲಿ ಬರುತ್ತೆ, ಒಂದು 12 ಪೀಸೋ 10 ಪೀಸೋ ಏನೋ ಇರುತ್ತೆ. ಒಂದು ಸರಿ ತೊಗೊಂಬಿಟ್ರೆ ಸಾಕಾಗತ್ತೆ. ನಾವು ಇದರ ಬದಲಿಗೆ ನಮ್ಮ ಹತ್ರ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಆಗಲ್ಲ ಅಂತ ಆದರೆ, ಅದೇನು ತುಂಬ ಕಾಸ್ಟ್ಲಿ ಏನು ಇರೋದಿಲ್ಲ, ಇದಕ್ಕೆ ಬೇಡ, ಇದು ಸುಮ್ಮನೆ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಅನಿಸಿದರೆ ನೀವು ಮಕ್ಕಳ ಕ್ರೇಯನ್ಸನ್ನು ಯೂಸ್ ಮಾಡ್ಬೋದು. ಬಟ್ ಅದನ್ನು ಏನಾದ್ರು ತಪ್ಪಾದರೆ ಹೀಗೆ ಒರೆಸಿದ್ರೆ ಅದು ಹೋಗೋದಿಲ್ಲ, ಇದರಲ್ಲಾದರೆ ಹೋಗುತ್ತೆ ಒಂದು. ಇನ್ನೊಂದು, ನೀವು ಮನೆಯಲ್ಲಿ ಏನಾದ್ರು ಚಾಕ್ ಪೀಸ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು, ಅದು ಇದೇ ರೀತಿಯಾಗಿ ವರ್ಕ್ ಆಗುತ್ತೆ. ಅದಕ್ಕಿಂತ ಇದು ಯಾಕೆ ಬೆಟರಪ್ಪ ಅಂತಂದರೆ ಈ ಎಡ್ಜೆಲ್ಲ ಶಾರ್ಪ್ ಇರುತ್ತಲ್ಲ, ಅದಕ್ಕಾಗಿ ಮಾರ್ಕ್ ಮಾಡಲಿಕ್ಕೆ ನೀಟಾಗಿ ಸಿಂಗಲ್ ಒಂದು ಲೈನ್ ಬರುತ್ತೆ. ಇಲ್ಲಿ ನೋಡಿ, ಇಷ್ಟೇ ಸಣ್ಣ ಲೈನು ಬರುತ್ತೆ. ಅದಕ್ಕೋಸ್ಕರ ನಾವು ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಆದಷ್ಟು ತಗೊಳ್ಳಿಕ್ಕೆ ಟ್ರೈ ಮಾಡಿ. ಹಾಗೆ ನಾವು ಏನಾದರೂ ಹೊಲಿಬೇಕು ಅಂದರೆ, ನಾವು ಬ್ಲೌಸ್ ಹೊಲಿದೇ ಇದ್ದರೂ ಕೂಡ ಸಣ್ಣ ಪುಟ್ಟದಕ್ಕಾರು ಅಳತೆ ಮಾಡೋಕ್ಕಾಗಿ ಈ ಟೇಪ್ ಬೇಕಾಗತ್ತೆ. ನೀವು ಮಿಷನ್ ತೊಗೊಂಡಿದ್ದೀರಾ ಅಂತಂದರೆ ಮಿಷನ್ ಜೊತೆಗೇ ನಾರ್ಮಲಿ ಕೊಡ್ತಾರೆ. ಕೆಲವೊಂದು ಈಗಿನ ಮಿಷನ್ ಜೊತೆಗೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಸೊ ಕೊಡಲಿಲ್ಲ ಅಂತಂದರೆ ಒಂದು 10-20 ರುಪೀಸ್ ಇರುತ್ತೆ. ಇದನ್ನು ಕೂಡ ಬೈ ಮಾಡಲೇಬೇಕು ಅಂತ ಹೇಳ್ತೀನಿ. ಏನಕ್ಕೆ ನಮಗೆ ಪ್ರತಿಯೊಂದನ್ನು ಕೂಡ ಅಳತೆ ಮಾಡಲಿಕ್ಕೆ ಇದು ಬೇಕಾಗತ್ತೆ. ಹಾಗೆ ನಾವು ಫಸ್ಟಿಗೆ ನಮಗೆ ಸ್ಟ್ರೈಟಾಗಿ ಲೈನ್ ಹಾಕಲಿಕ್ಕೆ ಕೈಯಲ್ಲಿ ಬರೋದಿಲ್ಲ. ಅದಕ್ಕಾಗಿ ಹೀಗೆ ಸ್ಕೇಲ್ ಇಟ್ಕೊಂಬಿಟ್ರೆ ಸ್ಟ್ರೈಟಾಗಿ ಲೈನ್ ಹಾಕಲಿಕ್ಕೂ, ಅಂದರೆ ನಮ್ಮ ನಾರ್ಮಲ್ ಸ್ಕೇಲ್ ಇಟ್ಕೊಂಡ್ರೆ ಅದು ಅಷ್ಟು ಉದ್ದ ಇರೋದಿಲ್ಲ. ಈ ರೀತಿ ಒಂದು ಉದ್ದ tailoring ಸ್ಕೇಲನ್ನು ಇಟ್ಕೊಳ್ಳಿ, ಅದು ತುಂಬ ಹೆಲ್ಪ್ ಆಗುತ್ತೆ, ಕೊನೆಯವರೆಗೂ ಕೂಡ ನಮಗೆ ಯೂಸಿಗೆ ಬರುತ್ತೆ. ಹಾಗೆ ನಾವು tailoring ಮಾಡ್ತಾ, ಅಂದರೆ ಮಿಷನ್ನಲ್ಲಿ ಹೊಲಿತಾ ಈ ರೀತಿ ಸೀಸರನ್ನು ಇಟ್ಕೊಳ್ಳಿ, ಕಟರ್ ಅಂತ ಅಂತೀವಲ್ಲ, ಟ್ರಿಮ್ಮರ್ ಅಂತ ಅಂತೀವಿ, ಇದನ್ನು ಇಟ್ಕೊಳ್ಳಿ. ಇದು ತುಂಬ ಹೆಲ್ಪ್ ಆಗುತ್ತೆ ದಾರವನ್ನು ಕಟ್ ಮಾಡಲಿಕ್ಕೆ. ನಾವು ಇದನ್ನು ಸ್ಯಾರಿ ಕುಚ್ಚು ಹಾಕಬೇಕಾದ್ರೂ ಕೂಡ ನಾವು ಇದನ್ನು ಯೂಸ್ ಮಾಡ್ತೀವಿ. ಸ್ಯಾರಿ ಕುಚ್ಚು ನೀಟಾಗಿ ಬರಬೇಕು ಅಂದರೆ ಈ ರೀತಿ ಇದನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ಕತ್ರಿಗಳಲ್ಲಿ ಅಷ್ಟು ನೀಟಾಗಿ ಬರೋದಿಲ್ಲ, ಇದಾದರೆ easy ಯಾಗಿ ಹೀಗೆ ಹಿಡ್ಕೊಂಡು ಕಟ್ ಮಾಡ್ಕೊಬೋದು. ನಿಮಗೇನಾದ್ರು ಸ್ಯಾರಿ ಕುಚ್ಚಿನ ಬಗ್ಗೆ ಮತ್ತಷ್ಟು ವೀಡಿಯೋಗಳು ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೀನಿ. ಹಾಗೆ ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಾವು ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದು ಕಡೆ ತಪ್ಪಾಗೋ ಸಾಧ್ಯತೆಗಳಿರುತ್ತೆ. ಯಾರೂ ಕೂಡ ಪರ್ಫೆಕ್ಟ್ ಅನ್ನೋರು ಏನೂ ಇರೋದಿಲ್ಲ. ಕೆಲವೊಂದು ಸರಿ ಸಣ್ಣ ಪುಟ್ಟ ತಪ್ಪುಗಳಾಗತ್ತೆ. ನಾವು ನಾರ್ಮಲ್ ಪಿನ್ಗಳಲ್ಲಿ ಅಥವಾ ಸೂಜಿಗಳಲ್ಲಿ ದಾರವನ್ನು ಬಿಡಿಸೋದ್ಕಿಂತ ಈ ರೀತಿದು ಒಂದನ್ನು ಬೈ ಮಾಡಿದ್ರೆ, ಇದಕ್ಕೆ 10 ರುಪೀಸ್ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಿಡ್ಲಲ್ಲಿ ಒಂದು ಕತ್ರಿ ಕೂಡ ಇರುತ್ತೆ, ಅಂದರೆ ಶಾರ್ಪ್ ಇರುತ್ತೆ. ಇಲ್ಲಿ ತುದಿಗೆ ನೋಡಿ ಚೂಪಿಗೆ ಇದೆ. ಇಲ್ಲಿ ಮಧ್ಯದಲ್ಲಿ ಇಲ್ಲಿ ರೆಡ್ ಕಲರ್ ಕಾಣಿಸ್ತಿದೆಯಲ್ಲ, ಅದರ ಮಧ್ಯದಲ್ಲಿ ಯು ಶೇಪ್ ಇದೆಯಲ್ಲ, ಅಲ್ಲಿ ಮಧ್ಯದಲ್ಲಿ ಒಂದು ಕತ್ತರಿ ಟೈಪ್ ಒಂದು ಇರುತ್ತೆ. ಜಸ್ಟ್ ನಾವು ಹೀಗೆ ಮಾಡಿದ್ರೆ ಅದು ಬಟ್ಟೆ ಕಟ್ಟಾಗತ್ತೆ. ಬಟ್ಟೆ ಸಣ್ಣ ಪುಟ್ಟ ದಾರಗಳು ಎಲ್ಲ ಕಟ್ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ. ನಾನು ಜಸ್ಟ್ ಸುಮ್ಮನೆ ಒಂದು ತೋರಿಸ್ತೀನಿ ನೋಡಿ. ನಾವೀಗ ಇದಿಷ್ಟು ಇಲ್ಲಿಂದ ಇಲ್ಲಿಗೆ ನಾವು ಗುಂಡಿ ಕಾಜವನ್ನು ಮಾಡಬೇಕು. ಹಾಂ, ಇನ್ನೂ ಈಸಿಯಾಗಿ ಹೇಳಬೇಕು ಅಂದರೆ ಗುಂಡಿ ಕಾಜವನ್ನೆಲ್ಲ ಮಾಡಬೇಕು ಅಂದರೆ ನಾವು ಹೀಗೆ ಮಡ್ಚ್ಕೊಂಡು ಕತ್ರಿಲಿ ಕಟ್ ಮಾಡಿದ್ರೆ ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ನಾವು ಜಸ್ಟ್ ಹೀಗೆ ಇಲ್ಲಿಂದ ಇಲ್ಲಿಗೆ ನಮಗೆ ಇಷ್ಟೇ ಉದ್ದ ಸಾಕು, ಇಷ್ಟು ಉದ್ದ ಬೇಕು ಅಂತ ಅನಿಸಿದ್ರೆ ನಾವು ಸ್ಟಾರ್ಟಿಂಗಲ್ಲಿ ಹೀಗೆ ಹಾಕ್ಕೊಂಡು ಜಸ್ಟ್ ಹೀಗೆ ಮಾಡಿದ್ರೆ ನೋಡಿ ಕಟ್ಟಾಗುತ್ತೆ. ಎಷ್ಟು ಇದು ತುಂಬ ಯೂಸ್ ಆಗುತ್ತೆ. ಮತ್ತು ಇನ್ನು ದಾರವನ್ನು ಬಿಚ್ಚಲಿಕ್ಕೂ ಅಷ್ಟೇ ನೋಡಿ, ಜಸ್ಟ್ ಹೀಗೆ ಮಾಡಿದ್ರೆ, ಹೀಗೆ ಒತ್ತಿದ್ರೆ ಇಲ್ಲಿ ಮಧ್ಯದಲ್ಲಿ ಕಟ್ ಆಗುತ್ತೆ. ತುಂಬ ಚೆನ್ನಾಗೇ ಆಗತ್ತೆ. ಈಸಿಯಾಗಿ ನಾವು ಎಲ್ಲದನ್ನೂ ಕೂಡ ಚಂದ ಮಾಡಿ ಕಟ್ ಮಾಡಿ ತೆಕ್ಕೊಬೋದು. ನಮಗೆ ಏನಾದ್ರು ಬಿಚ್ಚೋದಿದ್ರೂ ಕೂಡ ಈಸಿಯಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ಬಿಚ್ಚಿ ತೋರಿಸ್ತೀನಿ. ಒಂದು ಇಲ್ಲಿವರೆಗೆ ಕಟ್ ಮಾಡಿಕೊಂಡು ಒಂದು ಎರಡೆರಡು ದಾರವಾಗಿ ಹಿಂಗೆ ಇಟ್ಕೊಂಡು ಹೀಗೆ ಕಟ್ ಮಾಡಿಕೊಂಡ್ರೆ ನೋಡಿ, ಜಸ್ಟ್ ಹೀಗೆ ಎಳೆದ್ರೆ ಬಿಚ್ಕೊಂಬರ್ಬೋದು. ಇಲ್ಲ ನಾವು ಕೈಯಲ್ಲಿ ಬಿಚ್ಚುತ್ತೀವಿ ಅಂತಂದರೂ ಜಸ್ಟ್ ಹೀಗೆ ಒಂದು ಸ್ವಲ್ಪ ಆದರೂ ಫಸ್ಟಿಗೆ ಬಿಚ್ಕೊಬೇಕಲ್ವಾ, ಅದಕ್ಕಾಗಿ ಇದರ ಸಹಾಯ ಇದ್ದರೆ ಇದನ್ನು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಆಗತ್ತೆ. ನಿಮಗೆ ಇದರಲ್ಲಿ ನಾನು ಏನಾದರೂ ಬಿಟ್ಟಿದ್ದೀನಿ ಅಂತ ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಆದರೂ ಕೂಡ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ಲರೂ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.